ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನ ಇಟ್ಕೊಂಡಿದ್ರು ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದ್ರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವ್ದಾದ್ರೂ ಒಂದನ್ನ ಉಲ್ಲೇಖ ಮಾಡಿ ನೀವು ಆ ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವ್ದಾದ್ರೂ ಒಂದನ್ನ ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತಂದ್ರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಇದ್ದಾರೆ. ಇಡೀ ನಮ್ಮ ಕರ್ನಾಟಕಾದ್ಯಂತ ಇರ್ಬೋದು, ಭಾರತಾದ್ಯಂತ ಇರ್ಬೋದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನ ಮೊದಲನೇ ತಿಳಿಸೋದು ಅಂತ ಅಂದ್ರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನ ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಟು ಎ ಗ್ರೂಪ್ ಅಲ್ಲಿ ಸುಮಾರು ನಲವತ್ತೊಂದು ಉಪನಾಮಗಳನ್ನ ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನ ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನ ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥ ವಿಶ್ವಕರ್ಮ ಅಂತ ಅಂದ್ರೆ ಆ ವಿಶ್ವಕರ್ಮನಿಂದಲೇ ಬಂದಂತ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನ ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚ ಗೋತ್ರಗಳಿದೆ. ಸಾನಗ, ಸನಾತನ, ಆಹುನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟು, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ.